ಸೊ ನನ್ನ ಜರ್ನಿ 6ರಿಂದ ಸ್ಟಾರ್ಟ್ ಆಯಿತು. ಸೊ that ನನಗೆ ಅದು ತುಂಬ ಲಕ್ಕಿ ಆ್ಯಕ್ಚುಲಿ. 6 ಅನ್ನೋದು ನಂಗೆ ತುಂಬ ಲಕ್ಕಿ. ಯಾಕಂದರೆ ಏನಕ್ಕೆ ಅಂತ ಹೇಳ್ತೀನಿ, ನಂದು ರಾಕಿ ಆದಮೇಲೆ ನೆಕ್ಸ್ಟು ನನ್ನ ಬ್ಲಾಕ್ ಬಸ್ಟರ್ ಸಿನಿಮಾನೇ ರನ್ನ. ಸೊ ಆ ರನ್ನ ಆದಮೇಲೆ ನೆಕ್ಸ್ಟ್ ನಾವೇ ಪ್ರೊಡಕ್ಷನ್ಸ್ ಮಾಡಿ ನಾವೇ ಸಿನಿಮಾ ಮಾಡಿದ್ದು ರ್ಯಾಂಬೋಟು, ಅದು ಬಿಗ್ ಹಿಟ್ ಅದು ನನಗೆ. ಅದಾದ್ಮೇಲೆ ನೆಕ್ಸ್ಟ್ ಆಗಿದೆ ರಾಬರ್ಟ್. ಸೊ ಈ ಆರ್ ಅನ್ನೋದು ಅದಕ್ಕೆ ನನ್ನ ಒಂದು ಇದು ಸುಧಾಕರ್ ಎಸ್ ರಾಜ್ ಅಂತ, ಅಂದ್ರೆ ನನ್ನ ತಂದೆ ಹೆಸರು ಅದು. ರಾಜ್ ಅನ್ನೋದು ನಮ್ಮ ತಂದೆ ಹೆಸರು, ಸಿದ್ದರಾಜು ಅಂತ ನಮ್ಮ ತಂದೆ ಹೆಸರು ಆ ರಾಜ್ ಅದು. ಸೊ ಅದು ನನಗೆ ವೆರಿ ಲಕ್ಕಿ ಇರೋಂಥದ್ದು. ಸೊ ನನ್ನ ಜರ್ನಿ ರಾಕಿಯಿಂದ ಇವತ್ತಿಗೆ ಕಾಟೇರದವರೆಗೂ ಬಂದಿದೆ. ಸೊ ನಾನು ಯಾವಾಗಲೂ ಮಿನಿಮಮ್ ಚೂಸ್ ಮಾಡ್ತೀನಿ. ನಾನು ತುಂಬಾ ಜಾಸ್ತಿ ಸಿನಿಮಾಗಳು ಮಾಡೋದು, ಇದ್ಯಾವುದೋ ಈ ಸಿನಿಮಾ ಒಪ್ಕೊಂಡು ಇನ್ನೊಂದು ಸಿನಿಮಾ ತಗೊಂಡು ಇನ್ನೊಂದು ಸಿನಿಮಾ ಮಾಡ್ಕೊಂಡು ಆ ಸಿನಿಮಾ ಹೋಗಿ ಈ ಸಿನಿಮಾ ಇನ್ನೊಬ್ರು ಯಾರೋ ಕ್ಲಾಶ್ ಬಿಟ್ಟು ತಿರ್ಗಿ ನಾನು ಆ ಸಿನಿಮಾಗೆ ಹೋದ್ರೆ ನಂದು ನಂಬರ್ ಆಫ್ ಸಿನಿಮಾ ಜಾಸ್ತಿ ಆಗುತ್ತೆ. ಬಟ್ ಆ ಒಂದು ಸಿನಿಮಾಗೆ ಡೆಡಿಕೇಶನ್ ನಮ್ದು ಯಾವ್ದಿರಲ್ಲ. ಅದಕ್ಕೆ ನಾನು ಏನ್ ಮಾಡ್ತೀನಿ, ಆ ಒಂದು ಸಿನಿಮಾ ಒಂದು ವರ್ಷ ಆಗುತ್ತೋ 2 ವರ್ಷ 7 ವರ್ಷ ಆಗುತ್ತೆ, ನಾನು ಜರ್ನಿ ಮಾಡ್ತೀನಿ. ಯಾಕಂದ್ರೆ ನಾನು ಸ್ಕ್ರಾಚ್ ಇಂದ ಜರ್ನಿ ಮಾಡ್ತೀನಿ ಯಾವಾಗಲೂ ಅಷ್ಟೇ. ನಾನು ಸ್ಟಾರ್ಟಿಂಗ್ ಇಂದ ಹಿಡಿದು ಸಿನಿಮಾ ರಿಲೀಸ್ ಆಗಿ ಅದು ಸಕ್ಸಸ್ ಆಫ್ ಫೇಲ್ಯೂರ ಆ ಜೊತೆನಲ್ಲೇ ನಾನು ಅದನ್ನ ಜರ್ನಿ ಮಾಡ್ತೀನಿ. ಅದಾದ್ಮೇಲೆ ನಾನು ಬೇರೆ ಸಿನಿಮಾನ ಒಪ್ಕೊಳ್ತೀನಿ. ಸೊ ಇವಾಗ ಕಾಟೇರ ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ಡೆವಿಲ್ ಅಂತ ಬಾಸ್ದೆ ಕಂಟಿನ್ಯೂಷನ್ ಆ ಸಿನಿಮಾ ಮಾಡ್ತೇನೆ. ಅದಕ್ಕೂ ಅಷ್ಟೇ ಕೂತ್ಕೊಂಡು ಇವಾಗ ನಾವು ಹೋಗೋಕ್ಕಿಂತ ಮುಂಚೆ ಅದ್ರ ಏನೇನು ಹೋಮ್ವರ್ಕ್ ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡೆ ನಾನು ಸ್ವಲ್ಪ ತಯಾರಿ ಮಾಡ್ಕೊಂಡೆ ಇದಕ್ಕೆ ಅಖಾಡಕ್ಕೆ ಇಳಿತೀನಿ.